ನಮ್ಮ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಂಥ ಸನ್ಮಾನ್ಯ ಸುರ್ಜೇವಾಲ ಅವರು ಇವತ್ತು ನನಗೆ ಸಮಯ ಕೊಟ್ಟಿದ್ದರು, ಚರ್ಚೆ ಮಾಡಿದೆ. ಒಟ್ಟಾರೆ ಅಭಿವೃದ್ಧಿ ಕೆಲಸದ ಬಗ್ಗೆ, ನಮ್ಮ ಇಲಾಖೆ ಅಭಿವೃದ್ಧಿ ಕೆಲಸ, ರಾಜ್ಯದಲ್ಲಿ ಪಕ್ಷ ಸಂಘಟನೆ, ಸರ್ಕಾರದ ಕೆಲಸಗಳ ಬಗ್ಗೆ ಸೂಕ್ಷ್ಮವಾಗಿ ಮಾತನಾಡಿದರು. ಒಟ್ಟಾರೆ focus was on building the party, ಪಕ್ಷವನ್ನು ಗಟ್ಟಿಗೊಳಿಸುವಂಥದ್ದು, ಪಕ್ಷಕ್ಕೆ ಬಲ ತುಂಬುವಂಥ ಏನು ಮಾಡ್ಬೋದು ಅನ್ನುವಂಥ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಚರ್ಚೆ ಅತ್ಯಂತ ಸಂತೋಷಮಯವಾದ ವಾತಾವರಣದಲ್ಲಿ ಇತ್ತು.
ನಿಮ್ಮ ಇಲಾಖೆ ಬಗ್ಗೆ ಚರ್ಚೆ ಕೇಳಿಲ್ಲ ಸರ್. ಅವ್ರ ಇಲಾಖೆ ನಿಮ್ಮಲ್ಲಿ ಯಾರು ಶಾಸಕರು ಕಂಪ್ಲೇಂಟ್ ಕೊಟ್ಟಿಲ್ವಾ?
ನ ನನ್ನ ಇಲಾಖೆ ಮೇಲೆ ಯಾವ ಶಾಸಕರು ಕಂಪ್ಲೇಂಟ್ ಕೊಟ್ಟಿಲ್ಲ. ಏನು ಕೆಲವು ಅಭಿವೃದ್ಧಿ ವಿಚಾರವಾಗಿ ಮಾತನಾಡಬೇಕಾಯಿತು, ಮಾತಾಡಿದ್ದೇವೆ.
ಸರ್, ಕೆಲವರು ಶಾಸಕರೆಲ್ಲ ಹಿಂದೆ ಉಸ್ತುವಾರಿ ಬಗ್ಗೆ ನೇರವಾಗಿ ಅಸಮಾಧಾನವನ್ನು, ಸಚಿವರು ಕೈಗೆ ಸಿಗ್ತಾ ಇಲ್ಲ, ಮುಖ ಕೊಟ್ಟು ಮಾತಾಡ್ತಾ ಇಲ್ಲ, ದೂರವಾಣಿ ಕರೆಯನ್ನು ಸ್ವೀಕರಿಸ್ತಿಲ್ಲ, ಪತ್ರಗಳಿಗೆ ಮಾನ್ಯತೆ ಕೊಡ್ತಾ ಇಲ್ಲ ಅನ್ನೋ.
ಆ ಆ ಆ ರೀತಿ ಯಾವುದೇ ಮಾತು ನನ್ನೊಂದಿಗಂತೂ ಸುರ್ಜೇವಾಲ ಅವರು ಆಡಲಿಲ್ಲ.
Sir in Sir ಇನ್ನೊಂದು, ಈ ದೇವನಹಳ್ಳಿ ಜಮೀನನ್ನ ಆ, ಬಿಟ್ಮೇಲೆ ಆ, ಆಂಧ್ರದವರು ನಮ್ಮ ರಾಜ್ಯಕ್ಕೆ ಬನ್ನಿ ಏರೋಸ್ಪೇಸ್ ಅವರು ಅಂತ ಕರಿತಾ ಇದ್ದಾರೆ.
Thank you.
ಈ ರೀತಿ ಬಹಳ ಇಂಡಸ್ಟ್ರಿಗಳನ್ನ ಸೆಳೆಯುವಂತ ಕೆಲಸ ನಡೀತಾ ಇದೆ. ಸರ್ಕಾರಕ್ಕೆ ಇದೊಂದು ಸವಾಲಲ್ವಾ ಸರ್? ಹೆಂಗೆ ಇದು ಮಾಡ್ತೀರಿ?
ಸರ್ಕಾರಕ್ಕೆ ರೈತರು ಮೊದಲನೇ ಪ್ರಾಶಸ್ತ್ಯ. Farmers are our first priority and we have taken that decision.
ಅಂದ್ರೆ.